ಕರಾವಳಿ ಅಂದ್ರೇನೆ ಅದು ಹುಲಿವೇಷ, ಹುಲಿವೇಷ ಅಂದ್ರೇನೆ ಅದು ಬಿರುವೆರ್ ಕುಡ್ಲ. ದೊಡ್ಡ ಹುಲಿವೇಷದ ತಂಡದ ಒಬ್ಬ ದೊಡ್ಡ ಹುಲಿ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಈ ಬಿರುವೆರ್ ಕುಡ್ಲ ಪನ್ಪುನ ಸಂಘಟನೆ ದಾಯ ಸ್ಥಾಪನೆ.
ನಮ್ಮ ಊರುಡೊಂಜಿ ಪಿಲ್ತೇಸ ಜಪ್ಪಕ ಪನ್ಪುನೊಂಜಿ ಪಾತೆರ ದಿವುನ್ಯ ಆತ್ ಪೊರ್ತುಗು ಮಾತೆರ್ಲ ಒಂಜಿ ಐಕ್ ಒಪ್ಪಿಗೆ ಕೊರಿಯರು.
ಓಲ ಒಂಜಿ ಸಂದರ್ಭಡು ಉದಯ ಪೂಜಾರ್ಲೆಗ್ ಯಾವು ಬೊಡ್ಚಿ ಯಾನ್ ಎನ್ನಾತೆಗೆ ಇಪ್ಪೆ ಮಾರೆ ಎನ್ನ ಇಲ್ಲ ಎನ್ನ ವ್ಯವಹಾರ.
ನೆಗೆಟಿವ್ ಬರ್ಪುನ ಬರೊಂದೇ ಉಪ್ಪುಂಡು ಆಂಡ ಯಾನ್ ಓಲವೆನ್ ತರೆಕ್ ದೆತ್ತುನುಜಿ.
ಉದಯ ಪೂಜಾರ್ನ ಸತ್ರುಲೆಗ್ ಉದಯ ಪೂಜಾರ್ನ ದಾದ ಮೆಸೇಜ್ ಆ ಸತ್ರು ಉಲ್ಲೇನ
ಮಿತ್ತು ಬನ್ನಗ ಶತ್ರು ನಕುಲು ಒಂಜಿ ಅವು ಪುಟ್ಟುನ ಸಹಜ.
ಉದಯ ಪೂಜಾರ್ಲು ರಾಜಕೀಯವಾದ ಅಲ್ಲ ಇಂಟ್ರೆಸ್ಟೆಡ್ ಆತ್.
ಎಂಕಲೆ ಒಂಜಿ ದೊಂಕೆಲ ಒಂಜಿ ಬರುಚಿ ದೊಂಕೆಲ ಬತ್ತನೆ ಎಂಕುಲು ಎಂಕಲ ಎಂಚಿನ ಅಂದ ನಿಕ್ಲೆ ತೂಪಾದ ಕೊರಡಾಪುಂಡು.
ಲಾಸ್ಟ್ ಟೈಮ್ ಹರೀಶ್ ಪೂಂಜಾರ ಪರವಾದ ಪ್ರಚಾರಕ್ಕೆ ಹೋಗಿತ್ತಾರೆ.
ಒರಿಡ ಲಾಭದ ತುಂದು ಮಾತ್ರ ಸಮಾಜ ಜನಕುಲೇ ನಿಕ್ಲೆ ಉತ್ತರ ಕೊರ್ಪೇರು ಖಂಡಿತ ಅವೆನ್ ತೂಲೆ.
ಕರಾವಳಿ ಅಂದ್ರೇನೆ ಅದು ಹುಲಿವೇಷ, ಹುಲಿವೇಷ ಅಂದ್ರೇನೆ ಅದು ಬಿರುವೆರ್ ಕುಡ್ಲ ಅನ್ನುವಂಥ ಮಾತು ಮಂಗಳೂರಿನಲ್ಲಿ ಇವತ್ತು ಸಾರಾಸಗಟಾಗಿ ಇವತ್ತು ಎಲ್ಲ ಕಡೆಗಳಲ್ಲೂ ವ್ಯಾಪ್ತವಾಗಿರುವಂಥದ್ದು. ಈ ನಡುವಿನಲ್ಲಿ ನಮ್ಮ ಜೊತೆಗೆ ಇವತ್ತು ಮಾತಾಡಲಿಕ್ಕೆ ನಾನು ಆಗಲೇ ಹೇಳಿದ ಹಾಗೆ ಬಿರುವೆರ್ ಕುಡ್ಲದ ಸಂಸ್ಥಾಪಕರು, ದೊಡ್ಡ ಹುಲಿವೇಷದ ತಂಡದ ಒಬ್ಬ ದೊಡ್ಡ ಹುಲಿ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ, ಉದಯ ಪೂಜಾರಿ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರನ್ನ ಸ್ವಾಗತಿಸೋಣ. ನಮಸ್ತೆ ಉದಯ, ಎಂಚಲ್ಲ ಓಕೆ ಎಸ್ ಏ ಫೈನ್.
ನಮಸ್ತೆ. ಆರಾಮ ಸೌಖ್ಯ ಇರೆಂಚಲ್ಲ.
ನಾನು ಆಗಲೇ ಹೇಳಿದ ಹಾಗೆ ನಮ್ಮ ಜೊತೆಗಿದೀಗ ಉದಯ ಪೂಜಾರಿ ಅವರಿದ್ದಾರೆ. ಎಸ್, ಯಾನ್ ಅಪ್ಪೆ ಭಾಷೆ ತುಳುಟ್ಟೆ ಇರಡ ಪಾತಿರುವೆ ದಯಪಂಡ ಇರ್ನ ಬಾರಿ ಮೋಕೆದ ಭಾಷೆ ಅಲ್ಲವು. ನಾನು ಮಾತಾಡೋದಾಗಲೇ ಆಗಲೇ ಅವರು ಹೇಳಿದರು, ನಾನು ತುಳು ನನ್ನ ಅಪ್ಪ ಬ ಅಪ್ಪೆ ಭಾಷೆ, ಕನ್ನಡ ಕೂಡ ನಮ್ಮ ತಾಯಿ ಭಾಷೆನೇ, ಆದರೆ ಇಲ್ಲಿ ನಾನು ತುಳುವಿನಲ್ಲೇ ಮಾತಾಡ್ತೇನೆ ನಿಮ್ಮ ಜೊತೆ. ಯಾಕೆ ಅಂತ ಕೇಳಿದರೆ ತುಳುನಾಡು, ತುಳುನಾಡಿನ ಸಂಸ್ಕೃತಿಯ ವಿಚಾರವನ್ನು ನಾವಿವತ್ತು ಮಾತಾಡ್ತಾ ಇರೋದು. ಸೊ ಅದಕ್ಕೋಸ್ಕರ ನಾನು ತುಳುವಿನಲ್ಲೇ ಮಾತಾಡ್ತೇನೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಎಸ್ ಉದಯ ಪೂಜಾರಿ ಅವರೇ, ಇತ್ತೆ ನಮ್ಮ ಬಿರುವೆರ್ ಕುಡ್ಲ ಬಿರುವೆರ್ ಕುಡ್ಲ ಸಂಘಟನೆನ ಇರು ಸ್ಥಾಪನೆ ಮಲ್ತನಾರು ಸಂಸ್ಥಾಪಕರು. ಈ ಬಿರುವೆರ್ ಕುಡ್ಲ ಪನ್ಪುನ ಸಂಘಟನೆ ಏಪ ಸ್ಥಾಪನೆ ಅಂಡ್ ದಾಯ ಸ್ಥಾಪನೆ ಅಂಡ್?
BIRUVER KUDLA ಸಂಘಟನೆ ಸ್ಥಾಪನೆ ಅದು ಒಂದು ಪತ್ತನೇ ವರ್ಷ.
ಓಕೆ
ಬೊಕ್ಕ ನಮ್ಮ ಪಂಡ ತುಳುನಾಡದ ಪಿಲಿ ಪಿಲಿ ಪಂಡ ನಮ್ಮ ಒಂಜಿ ಕಲ್ಚರ್ ತುಳುನಾಡ್ದ ನಂಕ ಪಂಡ ಎಲ್ಲಿಯ ಪುನರಿಂಚ ನಮ್ಮ ಒಂಜಿ ಬ್ಯಾಂಡ್ದ ತಾಸದ ಪೆಟ್ಟಿಗೆ ನಮ್ಮ ಪಿಲಿತ ಪಿರ ಬಲ್ತೊಂದು ಪೋಂದಿತ್ತ ಇಲ್ಲಿ ಜೋಕುಲು ಪುನಗ.
ಓಕೆ
ಅಂಚನೆ ಮಲ್ಲನಾಗ ನಮ್ಕುಲು ಒಂಜಿ ಆಂಡ ನಮ್ಮ ಒಂಜಿ ನಮ್ಮ ನಮ್ಮನೆ ನಮ್ಮ ಊರುಡೊಂಜಿ ಪಿಲ್ತೇಸ ತುಳುನಾಡ್ದ ಊರುಡು ನಮ್ಮ ನಮ್ಮನೆ ಸ್ವಂತ ಪಿಲ್ ಪಿಲ್ತೇಸ ಒಂಜಿ ಜಪ್ಪ ಓಡ್ ಪನ್ಪುನ ಒಂಜಿ ಟೀಮ್ ಕಟ್ಟುಡು ಪನ್ಪುನ ಒಂಜಿ ಆಸೆ ಅಂಡ್.
ಓಕೆ
ಈ ಪತ್ತು ವರ್ಷದ ದುಮ್ಮು ಮಾತ ಯಾನೊಂಜಿ ಪತ್ತು ವರ್ಷದ ದುಮ್ಮು ಮಾತ್ರ ನಮ್ಮ ಜವನೆಡ ಒಂಜಿ ಮೀಟಿಂಗ್ ದಿಯ ಎಂಕುಲು ಮೀಟಿಂಗ್ ದೀದ್ ಆಕಳ ಮಾತಾಡ ಒಂಜಿ ಒಪ್ಪಿಗೆ ದೆತ್ತುನಿ ದಸರಾಗ ನಮ್ಮಲ ಒಂಜಿ ನಮ್ಮ ಊರು ಒಂಜಿ ಪಿಲ್ತೇಸ ಜಪ್ಪಕ ಪನ್ಪುನ ಒಂಜಿ ಪಾತೆರ ದಿವ್ನ್ಯ ಆತ ಪೊರ್ತುಗು ಮಾತೆರ್ಲ ಒಂಜಿ ಐಕ್ ಒಪ್ಪಿಗೆ ಕೊರಿಯರು. ನಮ್ಮಲೊಂಜಿ ಕುದ್ರೋಳಿ ದೇವಸ್ಥಾನ ನಮ್ಮಲೊಂಜಿ ಪಿಲ್ತೇಸ ಒಂಜಿ ಸೇವೆ ಅದು ನಮ್ಮ ಕೊರ್ಕ ನಮ್ಮಲೊಂಜಿ ಟ್ಯಾಬ್ಲೆಟ್ ಜಪ್ಪಾಕ ಪನ್ಪುನ ಪಾತ್ರ ಬತ್ತಂದು ಅಂಚಾದ ಮಾತೆಲ್ಲ ಒಪ್ಪಿಗೆ ನಮ್ಮಲೊಂಜಿ ಈ ವರ್ಷ ಪತ್ತನೇ ವರ್ಷ ನಡ್ತೊಂದುಂಡು.
ಎಸ್, ಇನಿ ವಾ ಯಾನ ಈ ಕಡೆ ಇಂಟ್ರೊಡಕ್ಷನ್ ಕೊರ್ರಂಗನೆ ಪಂಡೆ, ಇನಿ ವಾ ಮಟ್ಟಗ ಬುಳೆಂದೆ ಪಂಡ ಇನಿ ಪಿಲಿವೇಶ ಪಂಡ ಬಿರುವೇರ್ ಕುಡ್ಲ, ಬಿರುವೇರ್ ಕುಡ್ಲ ಪಂಡ ಪಿಲಿವೇಶ ಪನ್ಪುನ ಮಟ್ಟಗ ಇನಿ ಅವು ಬುಳೆದಿಂಡು ನೆಕ್ ಇರು ಮುಖ್ಯ ಕಾರಣದಾದ ಅಂತ ಪನ್ಪರ್.
ದಾಲೇಜಿ ಜನಕ್ಲೆನ ಸಪೋರ್ಟ್ ಒಂಜಿ ಫಸ್ಟ್, ಬೊಕ ಎಂಗಲ ಟೀಮ್ ದೊಟ್ಟಿಗೆ ಉಪ್ಪುನ ನಮ್ಮ ಫ್ರೆಂಡ್ ನಕಲ್ನ ಸಪೋರ್ಟ್, ಮಾತೆರ್ನ ತುಳುನಾಡ ಜನಕಲ್ನ ಸಪೋರ್ಟ್ ಹೊರ್ದು ನಮಕ್ ಇತ್ತೆ ಪತ್ತನೇ ವರ್ಷ ಮಸ್ತ್ ಪಂಡ ಅಕಲ್ನ ಸಪೋರ್ಟ್ ನಮ್ಮ ಈ ಬಿರುವೆರ್ ಕುಡ್ಲ ಸಂಘಟನೆ ಈ ಮಟ್ಟಡ್ ಉಂಡು ಇತ್ತೆ ಮುಟ್ಟ.
ಓಕೆ, ಬಿರುವೆರ್ ಕುಡ್ಲ ಟೀಮ್ ದಾದ ವೆರೈಟಿ ದಾದ ಅಂದ್ ಪಿಲಿತ್ ನಿಕ್ಲನ ಪಿಲಿಟ್ ಯುನಿಕ್ನೆಸ್ ದಾದ, ವೆರೈಟಿ ದಾದ ಅಂದ್.
ವೆರೈಟಿ ಮಂದಲ್ಲ ಪಂಡ ಎಂಕುಲು ಲಕ್ನೋ ಅವ್ರದ್ದು ಒಂಜಿ ಎಂಕಲ್ ನಡೆಗೆ ಒಂಜಿ ಇರುವ ಜನ ಬರ್ಪೇರು ಪಂಡ ಸ್ಟೆಂಟ್ಗೋಸ್ಕರ ಸ್ಟೆಂಟ್ ಬೊಕ ಅವೇನ ಅಕ್ಲು ನಮ್ಮ ಮಕ್ಳಿಗೆ ನಮ್ಮ ಮುಲ್ತ ಕುಡ್ಲದ ನಮ್ಮ ತುಳುನಾಡ ಜ ಜವನಿ ಜೋಕ್ಲೆಗ್ ಪೂರ ಕಲ್ಪವೇರು, ಸ್ಟೆಂಟ್ ಕಲ್ಪವೇರು.
Okay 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 okay
ಬೊಕ್ಕ ಐಡ್ ಬೊಕ್ಕ ನಮ್ಮ ಕಮ್ಮಿಡ್ಲ ಇರ್ನೂರು ಪಿಲಿಲುಂಡು ನಮ್ಮ ನೆಟ್ ಇರ್ನೂರು.
ಓ ಓಕೆ ಓಕೆ
ಆ ಐಡ್ ಬೊಕ್ಕ ನಮ್ಮ ಪಂಡ ತಾಲೀಮ್ ದಕುಲು ಅವಾರ್ಡ್ ಪೂರೆಲ ಒಂಜೊಂಜಿ ಒಂಜೊಂಜಿ ರೀತಿದ ನಮ್ಮೊಟ್ಟಿಗೆ ಕಲಾವಿದರು ಉಲ್ಲೇರು.
ಹ್ಞೂ ಎಕ್ಸ್ಪರ್ಟ್ಸ್ ನಕುಲೇರು. ಓಕೆ ಓಕೆ, ಇತ್ತೆ ನಿಕ್ಲೈಟ್ ಇತ್ತೆ ಜಂಡೆದ ಕ್ರಮ ದಿಪ್ಪು ಅಥವಾ ಬೇತೆ ಎಂಚಿನ ನಮ್ಮ ವೆರೈಟಿ ತೂವೊಲಿ ಎಂದು.
ಆ ಇತ್ತೆ ತಾಲೀಮುದ ಅವಾರ್ಡ್ ಅತನ ಸ್ಟೆಂಟ್ ಸ್ಟೆಂಟ್ ಹಾಕುನ ಪಲ್ಟಿ ಮಂತ ನಮ್ಮ ಪಲ್ಟಿ ಒಂಜಿ ಹೊರ ಜಮ್ ಅಂತ ನಮ್ಮ ಮೂಜಿ ರೋಲ್ ಹಾಕುವೆರು ಅಕುಲು ಮಿತ್ತಡೆ.
ಓಕೆ, ಅಂದ್ ಇತ್ತೆ ಒಂಜಿ ಪಲ್ಟಿ ಮಂತ್ ಕಾಸು ದೆಪ್ಪುನವ ರೋಲ್ ಹಾಕು. ಓಕೆ ಓಕೆ ಓಕೆ
ಆ ಅಂಚಿನ ಅಕುಲು ಉಲ್ಲೇರು. ಬೊಕ್ಕ ಎಂಗಲ ಪೇಂಟ್ಲ ರಂಗಲ ಎಂಗಲ ಖಾಲಿ ಪಂಡ ರಡ್ಡೆ ತಿಕ್ಕಡ ಮಾತ್ರ ಎಂಗ್ಲ ಸ್ಟೇಜ್ ನಲ್ತದ ಆ ಜನಕ್ಲೆಗ್ ಸ್ಟೇಜ್ ಪರ್ಫಾರ್ಮೆನ್ಸ್ ಮನ್ಪುವ ಅಲ್ತದ ಬೊಕ್ಕ ಸೀದಾ ಎಂಕುಲು ಟ್ಯಾಬ್ಲೋಗೆ ಬರ್ಪುನು.
ಹ್ಞೂ ಓಕೆ, ದೊಡ್ಡ ಸ್ಟೇಜ್ ಪರ್ಫಾರ್ಮೆನ್ಸ್ ಮನ್ಪುವಾರ. ಓಕೆ,
ಟ್ಯಾಬ್ಲೋ ದಾಯೆಪಂಡ ಪೇಂಟ್ ಪೂರ ಎಂಗ್ಲ ಆತ್ ನೀಟ್ ಕ್ಲೀನ್ ಉಪ್ಪುಡು. ಓಲ ಪೇಂಟ್ ಓಲ ಒಂಚೂರು ಪೋದಿತ್ತು ನಾವೇನು ಟಚ್ ಅಪ್ ಮನ್ಪ ಇಮಿಡಿಯೇಟ್ ನಮ್ಮ ಟಚ್ ಅಪ್ ಮತ್ತೆ ನಮಗೆ ದಾಯೆಪಂಡ ಪಬ್ಲಿಕ್ ನಮ್ಮ ಪ್ರೊಸೆಷನ್ ನಮ್ಗೆ ಪೊರ್ಲು ಚೋಜುಡು ನಮ್ಮ ಟ್ಯಾಬ್ಲೋ ಆತೆ.
ಹ್ಞೂ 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 ಓಕೆ, ಇತ್ತೆ ಬಿರುವೇರು ಕುಡ್ಲ ಪಂಡ ಒಂಜಿ ಯುನಿಕ್ನೆಸ್, ಒಂಜಿ ಬಾರಿ ಒಂಜಿ ಕ್ಯಾಚಿ ಪುದರ್. ಅಂಚನೆ ಈ ಬಿರುವೆರ್ ಕುಡ್ಲನ ಪತ್ತು ವರ್ಷಡು ಈ ನಮ್ಮ ಮುತಾಲಿಕೆಡು ಬಾರಿ ಶೋಕುಡು ನಡಪ ಒಂದು ಬರೊಂದುಲ್ಲಾರು, ಮಂಜಾತ ಸಮಾಜಮುಖಿಯಾನ ಚಟುವಟಿಕೆಗಳು ಪೂರ ಮನತೊಂದುಲ್ಲಾರು. ಓಲ ಒಂಜಿ ಸಂದರ್ಭಡು ಉದಯ ಪೂಜಾರ್ಲೆಗ್ ಯಾವು ಬೊಡ್ಚಿ ಯಾನ್ ಈತ್ ಪೂರ ಸಮಾಜ ಕೊರಿಯೆ, ಈತ್ ಪೂರ ಬೇಲೆ ಮಂತೆ ಆಂಡ್ಲ ಒಂಜಾತ್ ನೆಗೆಟಿವ್ ದೊಂಕುನ ಅಂಚಿನ ಇಲ್ಲ ಈರು ದುಂಬೆ ದುಂಬೆ ಕೆಲವು ಸಂದರ್ಭಡು ಪಂಡಾರು ಈರೆಗೋಲ ಅನಿಸಣ್ಣ ಮನಸ್ಸಿಗೆ ಎಂಕ್ ಇಂದು ಬೊಡ್ಚಿ ಓಲ ಯಾನ್ ಎನ್ನಾತೆಗೆ ಇಪ್ಪೆ ಮಾರೆ, ಎನ್ನ ಇಲ್ಲಾಂಡಿ ಎನ್ನ ವ್ಯವಹಾರ ಅಂಡಿ ಯಾನ್ ಇಪ್ಪು ಎಂದು ಓಲ ಅನಿಸಾತನ ಇರೆಗೆ.
ತುಲೆ ನೆಗೆಟಿವ್ ಬರ್ಪುನ ಬರೊಂದೇ ಉಪ್ಪುಂಡು. ಆಂಡ ಯಾನ್ ಓಲ ಅವೆನ್ ತರೆಕ್ ದೆತ್ತುನುಜಿ. ದಾಯೆ ಪಂಡ ನೆಗೆಟಿವ್ ಬತ್ತನ ಅಂದ್ ಪಂಡ ನಮ್ಮ ಓಲ ಪಿರಜಾರಣ ನಮ್ಮ ಮಂತಿನ ಈತ ಸಮ ಈತ ನಮ್ಮ ಐಕ್ ಎಂಚಿನ ನಮ್ಮ ಈತ ಮೇಹನತ್ ಬತ್ತಿನ ವೇಸ್ಟ್ ಆಪುಂಡು. ಬಂಗ ಬತ್ತದ ನಮ್ಮ ಈತ ಕಟ್ ಒಂಜಿ ಸಂಘಟನೆ ಕಟ್ಟೆರೆ ಆ ಒಂಜಿ ನಮ್ಮ ಒಂಜಿ ವರ್ಷ ಎರಡು ವರ್ಷ ಉಂಡು, ನಮ್ಮ ಪತ್ತು ವರ್ಷ ಆತೆ ಬಂಗ ಬೈದ ಒಂಜಿ ಸಂಘಟನೆ ಕಟ್ಟೊಂದು ಪಂಡ ಸಮಾಜಗ್ ನಮ್ಮ ದಾದ ನಮ್ಮ ಸೇವೆ ಮನ್ಪುನ ಸಮಾಜಗ್ ಮಾತ ಪೂರ ಒಗ್ಗಟ್ಟಾದ ಜವನೇರ್ ಪೂರ ಒಟ್ಟು ಮಂತದ ಅಕುಲು ಬೆನ್ಪುನ ಕಾಸುಡು ಒಂಜಿತೆ ಪ್ರತಿಯೊಂಜಿ ರಿಕ್ಷಾ ಡ್ರೈವರ್ ನಕುಲು ಅವಡು ಇತ್ತೆ ಪೇಂಟದ ಬೇಲೆ ಪೋ ಪಾಪ ಮಿಡ್ಲ್ ಕ್ಲಾಸ್ ನಕುಲು ಉಪ್ಪುಂಡು ಪೂರ ಅಕುಲು ಬೆನ್ನಿನ ಒಂಜೊಂಜಿ ರೂಪಾಯಿಲಕಂತ ನಮಗೆ ಈ ಸಂಘಟನೆ ಕೊರ್ಪೇರು ಪಾಪ. ಈ ಸ್ಪಂದನ ತಿಂಗಳು ಕೊರ್ರೆ ಜನಕ್ಲೆ ಪಾಪದಕ್ಲೆ ಮೆಡಿಕಲ್ ಗಾವಡು ಎಜುಕೇಷನ್ ಗಾವಡು ಇತ್ತೆ ಆತನ ಮದ್ಮೆದ ಕೆಲವು ವಿಚಾರಗಳಾವಡು ಆತನ ಇಲ್ಲು ಕಟ್ಟುನ ವಿಚಾರ ಈ ಮೊಕ್ಕಲ ಪೂರ ಕೂಡಿನ ಕಾಸುಡೆ ನಮ್ಮ ಈ ಸಂಘಟನೆ ಇತ್ತೆ ಈತ ಮಿತ್ತು ಬೈದಂದು.
ಓಕೆ, ಈರೆಗ್ ಬಿರುವೆರ್ ಕಟ್ಲ ಸಂಘಟನೆ ಎತ್ತನೆ ಈರು ಪಂಡರ್ ಇತ್ತ ನೆಗೆಟಿವ್ ಬತ್ತನೆ ಪಾಸಿಟಿವ್ ದೆತ್ತ ನೋಡು, ಸಹಜ ನೆಗೆಟಿವ್ ಬನ್ನಾಗ ಬೇಜಾರು ಆಪುಂಡು ಬುಕ್ಕ ಇನ್ನು ಪಾಸಿಟಿವ್ ಮೈಂಡೆಡ್ ನಮ್ಮ ದೆತ್ತ ನೋಡು. ಅಂಡ ಅಂಚನೆ ಪಾಸಿಟಿವ್ ಲ ಇಪ್ಪುಂಡು, ಒಂಜಿ ಬೇಲೆಡ್ ಪ್ಲಸ್ ಮೈನಸ್ ರಡ್ಲ ಇಪ್ಪುಂಡು, ಅವು ರಡ್ಡ್ ಇತ್ತನ ಮಾತ್ರ ಕರೆಂಟ್ ಪವರ್ ಬರ್ಪಿನಗೆ. ಸೊ ಅಂಚನೆ ಯಾನ ಬಿರುವೆರ್ ಕುಡ್ಲ ಮಂತ್ರಗೆ ಸಾರ್ಥಕ ಅಂಡಪ್ಪ ಹಬ್ಬ ಎನ್ನ ಜೀವನ ಒಂಜಿ ಸಾರ್ಥಕ ಕ್ಷಣ ಅಂದಿರ ಅನಿಸಾಯಿನ ಹೂವನ್ಲ ಇನ್ಸಿಡೆಂಟ್ ಉಂಡ ಅಂದು ಲೈಫ್.
ಅಂದ್ ಇತ್ತೆ ಎಂಕುಲು ತುಲೆ ಇತ್ತೆ ನಮ್ಮ ಒಂಜಿ ಇತ್ತೆ ಇಲ್ಲು ಕಟ್ಟದು ಕೊರ್ನಾಗ ಅಕ್ಲೆಗ್ ಆ ಇಲ್ಲದ ಸುರುತ ದಿನ ನಮ್ಮ ಅಕ್ಲನ ಕೈಕ್ ಕೀ ಕೊರ್ನಾಗ ಅಕುಲೊಂಜಿ ನಮಕೊಂಜಿ ಆಶೀರ್ವಾದ ಮನ್ಪುನನೇ ಅವೇ ಮಲ್ಲ ನಂಗೆ ಒಂಜಿ ಖುಷಿತ ವಿಚಾರ ಪನೊಲಿ ನಂಕ್.
ಓಕೆ ಓಕೆ, ಅವು ಒಂಜಿ ಇರ್ನ ಲೈಫ್ ಒಂಜಿ ಎನ್ನ
ಇದು ಅಂದ್ ಮಸ್ತ್ ಸಂತೋಷ ಆಪುಂಡು. ದಾಯೆ ಪಂಡ ಇತ್ತೆದ ಕಾಲಡ್ ಒಂಜಿ ಇಲ್ಲು ಕಟ್ಟದು ಕೊರ್ಪುನನೇ ಬಾರಿ ಬಂಗದ ಕೆಲಸ. ಅಂದ್ ಐತೆ ನಮ್ಮ ಈ ಸಂಘಟನೆ ಇತ್ತೆ ಪತ್ತು ವರ್ಷ ಪತ್ತು ಇಲ್ಲು ಕಟ್ಟದು ಕೊರಿಯ ಅವು ಬಾರಿ ಖುಷಿ ಆಪುಂಡು.
ಓಕೆ
ದಾಯೆ ಪಂಡ ಒಂಜಿ ಆ ದಿನ ಅಕ್ಲ ಇಲ್ಲದ ಅಕುಲ ಇಲ್ಲಡು ಕುಲ್ಲುನ ದಿನ ಅಕುಲು ನಮಕೊಂಜಿ ದೇವರನೆದುರು ನಮಕೊಂಜಿ ಅಕುಲು ಆಶೀರ್ವಾದ ಮನ್ಪುನ ಅವು ಪೂರ ಸಂತೋಷದ ವಿಷಯ. ದಾಯೆ ಪಂಡ ಇತ್ತೆ ನಮ್ಮ ಈ ನಮ್ಮ ದಾದನ ತಪ್ಪಾದುಪ್ಪು ಏತ ಕೆಲಸದ ಅಪಗ ಅವು ಅವು ಪೂರ ಅಕಲ್ನ ಬ್ಲೆಸ್ಸಿಂಗ್ ನಮ್ಮ ಇತ್ತೆ ಈತ ಏತೆ ನೆಗೆಟಿವ್ ಬತ್ತನಲ್ಲ ಅವು ಪಾಸಿಟಿವ್ ಆದ್ ಪತ್ತೊಂದು ಪೋಂದುಪ್ಪುಂಡು. ದೇವರ ಐಕ್ ಒಂಜಿ ಫುಲ್ ಒಂಜಿ ಪಂಡ ದೇವರನ ಐಕ್ ನಮಕ್ ಬ್ಲೆಸ್ಸಿಂಗ್ ಉಪ್ಪುಂಡು ಪನ್ಪುನ ಒಂಜಿ ನಮ್ಮ ಒಂಜಿ ಭಾವನೆ.
ಓಕೆ, ಇತ್ತೆ ಈರ್ ಈರೆಗೊಂಜಿ ಶ್ರೀ ಶ್ರೀರಕ್ಷೆ ಅದು ಈರೆಗೊಂಜಿ ಆಶೀರ್ವಾದ ಆದ ಉಂಡು ಒಂದು ಪನ್ಪುನಿ.
ಖಂಡಿತ
ಎಸ್, ಬೊಕ್ಕ ಇತ್ತೆ ತುಳುನಾಡು ಪಂಡ ಸಹಜವಾದ ಈರು ಕುದ್ರೋಳಿದ ಬಾರಿ ಮಲ್ಲ ಭಕ್ತೆ, ಕುದ್ರೋಳಿ ನಾರಾಯಣ ಗುರುಕುಲ್ನ ಭಕ್ತೆ. ಸೊ ಈ ಸಂದರ್ಭಡು ಈರ್ನ ಬದುಕುಡು ಈರೆಗ್ ತುಳುನಾಡು ಒಂಜಿ ಯಾನ ಇಪ್ಪುನ ಕೆಂಕೊಂಜಿ ಸಾರ್ಥಕ ಅಂಡ್ ದಯಪಂಡ ಯಾನೊಂಜಿ ಇಂಚಿನ ಒಂಜಿ ಬೇಲೆನ್ ಮಲ್ತೊಂದುಲ್ಲೆ, ಬಿರುವೆರ್ ಕುಡ್ಲದ ಮೂಲಕ ಸಮಾಜಗೊಂಜಿ ಕೊರೊಂದುಲ್ಲೆ. ಸೊ ಈ ಸಂದರ್ಭಡು ಎಂಕ್ ಈರೆಗೊಂಜಿ ಒಂಜಿ ಹಿರಿಯಕ್ಲು ಒಂಜಿ ಪಣ್ಣವು ಏಪಾಂಡ ಒಂಜಿ ದಿನ ಇಂದ ಉದಯ ಬಾರಿ ಎಡ್ಡೆ ಬೇಲೆ ಮಲ್ತೊಂದುಲ್ಲ ಅಂದ್ ಪಣ್ಣ ಒಂಜಿ ಘಟನೆ ಅಂಡ ನೆನಪುಂಡೇರಿ
ಖಂಡಿತ ಪಂಡ
ಅವು ಈರೆಗೊಂಜಿ ಪ್ರೇರಣೆ ಅಂದಾಯಿ ನಾವು.
ಖಂಡಿತ ಎನ್ನ ಇತ್ತೆ ಪಂಡ ಎನ್ನ ಪಪ್ಪಮ್ಮನಕುಲೇ ಎಂಕ್ಲೆ ಪಂಡ ಒಂಜಿ ಅಕಲನೆ ಬ್ಲೆಸ್ಸಿಂಗ್ ನಂಕ್ ಉಪ್ಪುಂಡು. ದಾಯೆ ಪಂಡ ಒಂಜಿ ನಮ್ಮ ಪುಟ್ಟಿನ ಒಂಜಿ ಸಾರ್ಥಕ ಬಂದು ಉಪ್ಪುಂಡು ಅಕಲ್ನ ಮನಸ್ಸುಡು. ಎನ್ನ ಮಗೆ ಒಂಜಿ ಇತ್ತಿತ್ತೆ ಬೇಲೆ ಬೇಲೆ ಐತೆ ಮಂತೊಂದುಲ್ಲೆ, ಸಮಾಜ ಒಂಜಿ ಎಡ್ಡೆ ಸಮಾಜಮುಖಿ ಕೆಲಸ ಮಂತೊಂದುಲ್ಲೆ ಪಂದ್ ಅಕ್ಲೆ ಮಸ್ತ್ ಸಂತೋಷ ಉಂಡು. ಅಂಚ ಅವೇ ಎಂಕ್ ಒಂಜಿ ಖುಷಿ, ಅಪ್ಪೆ ಅಮ್ಮನಕ್ಲೆ ಖುಷಿ ಇತ್ತೆ ನಂಕ್ಲ ಅವೇ ಒಂಜಿ ಮಲ್ಲ ಖುಷಿ ಉಂಡು.
ಎಸ್, ಇತ್ತೆ BIRUVER KUDLA ಸಂಘಟನೆ ದಕ್ಲು ಊರವ್ರ ಮೇಲೆ ಉಲ್ಲೇರು, ಅಕ್ಲೆಗ್ ಒಂಜಿ ಈರ್ನ ಸೈಡ್ ಹಿಡ್ದು ಒಂಜಿ ಮೆಸೇಜ್ ಕೊರಡು ಒಂದಂಡ ದಾದ ಮೆಸೇಜ್ ಕೊರ್ಪಾರ?
ದಾಲೇಜಿ ಮಸ್ತ್ ಸಂತೋಷ ಆಪುಂಡು. ದಾಯೆಪಂಡ ಅಕುಲು ಒಂಜಿ ಈ ಸಂಘಟನೆ ಬೇರೆ ಈತ ಬೆನ್ನಿನೇಟ್ ಈತ ಅಕುಲು ಬೆನ್ಪುನೆ ಅಕುಲು ಬೆನ್ನಿನ ಕಾಸು ಅಕುಲು ಒಂಜಿ ಪತ್ತು ರೂಪಾಯಿ ಇರುವತ್ತು ರೂಪಾಯಿ ಈ ನೆಕ್ ಸಮಾಜಕ್ಕೆ ಅಕುಲು ಅರ್ಪಣೆ ಮನ್ಪೇರು, ಅವು ಮಸ್ತ್ ಸಂತೋಷದ ವಿಷಯ. ದಾಯೆಪಂಡ ಈ ಸಂಘಟನೆ ಈತ ಬೊಳೆವಡಾಂಡ ಅಕ್ಲೇರ್ದ ಒಂದು ಕಾರಣ. ನಮ್ಮ ಎನ್ನೊಟ್ಟಿಗೆ ಪುನಃ ಎನ್ನ ದೋಸ್ತಿನ ಕುಲಾವಡು ಅತನ ಪಿತೆ ಸಂಘಟನೆದ ಕಾರ್ಯಕರ್ತರ ಕುಲಾವಡು ಅಕುಲು ಬೆನ್ನಿನೇಟ್ ನಂಗೆ ಆಪುದಾರು ಈತ ಆ ಮರ್ಯಾದೆ ಪ್ರತಿ ಒಂಜಿ ಜಾಗ ಎಲ್ಲ ಆತೆ ಪನ್ನ ಅಕ್ಲೆ ಅಕಲ ನೆಕ್ ಅಕಲ ಸಪೋರ್ಟ್ ನಮ್ಮ ಏಪಲ ಅಕ್ಲೆಗೆ thanks ಅಂತ ನೋಡು.
ಎಸ್, ಅಂಚನೆ ಇನಿ ಉದಯ ಪೂಜಾರ್ಲೆಗ್ ಎಂಚನೆ ಅನ್ ಪಂಡೆ, ಅಂಚನೆ ಉದಯ ಪೂಜಾರ್ನ ಶತ್ರುಲೆಗ್ ಉದಯ ಪೂಜಾರ್ನ ದಾದ ಮೆಸೇಜ್ ಅಂತ? ಆ ಶತ್ರು ಉಲ್ಲೇರ?
ಶತ್ರು ಆ ಒಂಜಿ ಒಂಜಿ ಓಲ ಒಂಜಿ ಸಂಘಟನೆ ಉಪ್ಪುನಾಗ ಒಂಜಿ ಏರ್ಲ ಒಂಜಿ ಮಿತ್ತ ಬಂದಾಗ ಶತ್ರು ನಕಲು ಒಂಜಿ ಅವು ಪುಟ್ಟುನ ಸಹಜ. ಆಂಡ ಯಾನ್ ಏರೆ ನಮ್ಮ ಶತ್ರು ನಕ್ಲೆಲ್ಲ ಮಿತ್ರರಾದೆಲ್ಲ ಪತುನ್ ಪೋಪುನಾನೇ ಎಡ್ಡೆ ಆತೆ. ನಾನು ಶತ್ರು ಲಕ್ಕಕ್ಲೆನ್ ಖಂಡಿತ ತೂಪುಜಿ. ಇನಿ ಅತ್ತೆಲ್ಲ ಅಕುಲ್ಲ ಮಿತ್ರರಾದೇ ನಮ್ಮೊಟ್ಟಿಗೆ ಬರ್ಪೇರ ಆತ.
ಎಸ್, ಅಕ್ಲೆ ಎಲ್ಲ ಬತ್ತರ ಅಕ್ಲೆ ಮಿತ್ರ ಆದ್ಲೆ ತಗೋಪಾರು.
ಖಂಡಿತ ಅವು ದಾಲೈಕ್ ಒಂದೇ ಹೆಜ್ಜೆ ದಾಲೆ ಅಕುಲು ಬತ್ತನ ನಮ್ಮೊಟ್ಟಿಗೆ ಏಪಲ್ ಹಾಕ್ಲಿಕ್ಕೆ welcome ನಮ್ಮೊಟ್ಟಿಗೆ.
ಓಕೆ, ಎಸ್, ಐತೆ ಪಿಲಿತ ವಿಚಾರಕ್ಕೆ ನಮ್ಮ ಬತ್ತಂಡ ಇನಿ ಈರ್ನಲ ಒಂಜಿ ಪ್ರತಿಷ್ಠಿತ ಜಿಲ್ಲೆದ ಪಿಲಿತ ತಂಡ. ಇನಿ ಪಿಲಿ ನಲಿಕೆಡು ಒಂಜಾತ್ ವೆರೈಟಿ ಪಂಡ ಐತೆ ಒಂಜಾತ್ ಫಿಲ್ಮ್ದ ಹೊಸ ನಲಿಕೆಲು ಬರ್ಪುನಂಚಿನವು, ಫಿಲ್ಮ್ದ ಸ್ಟೈಲ್ಡ್ ನಲಿಕೆ ಇಪ್ಪುನಂಚಿನವು, ಇಂಚಿನ ಏನು ಪೂರ ಇನಿ ತೂವೊಂದುಲ್ಲ. ಒಂಜಿ ಕಡೆ ಕಡೆಟ್ ಅವು ಸರಿ ತಪ್ಪು ಪನ್ಪುನಂಚಿನ ಚರ್ಚೆಲ ಒಂದುಂಡು. ಒಂಜೊಂಜಿ ಕಡೆಟ್ ಒಂಜಿ ಮುಡಿ ದೆರ್ಪೊಡು ಅಂಡ ಈತೆದನೇ ಮುಡಿ ದೆರ್ಪೊಡು, ಈತೆದ ಮುಡಿ ದೆರ್ಪೆರ ಬಲ್ಲಿ, ಇಂಚಿನ ಪೂರ ವೆರೈಟಿ ವೆರೈಟಿದ ಚರ್ಚೆಲು ಉಂಡು. ಸೊ ಈ ನೆತ್ತ ಬಗ್ಗೆ ಸಾಂಪ್ರದಾಯಿಕ ಶೈಲಿದ ಪಿಲಿವೇಷ, ಮಾಡರ್ನ್ ಶೈಲಿದ ಪಿಲಿವೇಷ ಇಂಚ ರಡ್ಡು ವಿಭಾಗ ತುಪ್ಪುನಂಚಿನ ವ್ಯವಸ್ಥೆಲು ಉಂಡು. ಸೊ ಈ ನೆಲಟ್ ಉದಯ ಪೂಜಾರ್ಲೆ ವೈಕ್ ಸಪೋರ್ಟ್ ಮನ್ಪುವಾರ ಅಥವಾ ವೈನ್ ಇರು ಪ್ರತಿಪಾದನೆ ಮನ್ಪುವಾರ?
ಇತ್ತೆ ತುಲೆ ತುಳುನಾಡದ ಊರುಡು ನಮ್ಮ ಇತ್ತೆ ಬೇತೆ ಬೇತೆ ಕಡೆಟ್ ಕಾಂಪಿಟಿಷನ್ ಪೂರ ಆವೊಂದುಪ್ಪುಂಡು.
ಓಕೆ,
ಅಪಗ ಐಟ್ ಮಸ್ತ್ ತೆರಿದಿನ ಜಡ್ಜಿನಕುಲು ಉಪ್ಪೇರು, ಒಂಜೊಂಜಿ ಐಟ್ ನಾಲ್ ನಾಲ್ ಐನ್ ಐನ್ ಜಡ್ಜಿನಕುಲು ಉಪ್ಪೇರು. ಮಸ್ತ್ ಹಿರಿಯಕುಲು ದಾಯೆಪಂಡ ಪಿಲ್ತ ಬಗ್ಗೆ ನಮಕ್ ನಮಕ್ ನಮರ್ದು ಜಾಸ್ತಿ ಅಕುಲು ತೆರಿದುಪ್ಪೇರು, ನಮಕ್ ಅಕ್ಲು ಕುಡಲ ಕಲ್ಪೆರಪುಂಡು ಜಡ್ಜಿನ ಕಲ್ಡ. ಆಂಡ ಅಪಗ ಆ ಜಡ್ಜಿನಕುಲೆ ಆ ಟೈಮ್ ಅಕ್ಲೆಗ್ ಪನುಡು ಈ ಸ್ಟೆಪ್ಪುದ ವಿಷಯ ಅವಡು ಅತ್ತಂಡ ಅರಿತ ಮುಡಿ ಹಾಕುನ ವಿಷಯ ಅವಡು ಅವು ಕ್ರಮ ಅಕುಲು ಪನುಡು. ಅಕುಲು ಪಂಡ ಅಪಗ ನಮಕ್ ಗೊತ್ತಾಪುಂಡು ಅಂದ ಇಂಚಿನ ಕೆಲವು ಕೂಡ ಕ್ರಮಲ್ ಪೂರ ಉಂಡು ನೆಟ್ಟು ಕೂಡ ನಮ್ಮ ನಮ್ಮಲ್ಲ ಕಲ್ಪೆರಪುಂಡು ಆಯ್ನಾತ್. ಅಪಗ ಅಕುಲ ಆ ನೆಕ್ ಆ ಪಿಲಿಕ್ ಅವ್ಲು ಪ್ರೈಸ್ ಕೊರ್ಪುನ ಅವಡು ಅವ್ಲು ಕೊರ್ನಕ ಅವೇನು ಕೂಡಲ ನಮಕ್ ಜಾಸ್ತಿ ಹುಮ್ಮಸಾಪುನ ಈ ಇಂಚಿನ ಪಿಲಿಕ್ ಪ್ರೈಸ್ ಅಂದ್ ಐಕ್ ಪ್ರೈಸ್ ಪ್ರೈಸ್.
ಮಾಡರ್ನ್ ಸ್ಟೈಲ್ ನಾಯಕ ಪ್ರೈಸ್ ತಿಕ್ಕಂಡ
ಪ್ರೈಸ್ ಲ ಪ್ರತಿಯೊಂದು ಕಾಂಪಿಟಿಷನ್ ತೂತ ಕಣ್ಣಾರ ಪ್ರೈಸ್ ಲ ಕೊಡ್ತಾರೆ ಆ ಪಿಲಿಕ್. ಅಪಗ ನಮಕ್ ಆ ಜಡ್ಜಿನ ಕುಲ ಆತು ಕೊರ್ದು ಪುನಃ ನಮ್ಮ ಆ ಪಿಲಿಕ್ ದಾಲ ಪಾತೆರ ನಮ್ಮ ಕುಂದಾಪುಜಿ ದಯಪಂಡ ಅವು ಅಕುಲ್ ಪನ್ ಅಕುಲ್ ಸರಿ ಮನ್ಪೋನ ಏನಂಚಿನ ನಮ್ಮ ಸರಿ ಮನ್ಪೆರದಲ್ಲ ಒಂದತ್ತು.
ಓಕೆ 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 ಎಸ್ ಈ ವರ್ಷ ಪತ್ತನೇ ವರ್ಷದ ಪಿಲಿವೇಸ ನಿಕ್ಲೆನ ಪಿಲಿಗೊಬ್ಬ ಅಪ್ಪನಂಚಿನ. ಸೊ ಈ ಸಂದರ್ಭಡು ದಾದ ವೆರೈಟಿ ಉಂಡು ಪತ್ತನೇ ವರ್ಷಕ್ಕೂ ದಾದ ಎಕ್ಸ್ಪೆಕ್ಟ್ ಮಲ್ಪುಲಿ ಜನಕುಲು?
ದಯಪಂಡ ಮಾತಾ ಯಾನಿತ ನಿರೀಕ್ಷೆ ಉಪ್ಪುಲೆ ದಯಪಂಡ ಆಡೆ ಬತ್ತದೆ ಪ್ರೊಸೆಷನ್ ಅಲ್ಪ ಬತ್ತದೆ ನಿಕುಲು ತೋಡು ಆಪುಂಡು ದಾದ ಬಿರ್ವೇರ್ ಕುಡ್ಲದ ದಾದ ಟ್ಯಾಬ್ಲೋಸ್ ಉಂಡು ಬಂದು ದಯಪಂಡ ಇತ್ತ ಪನ್ನಡ ಬೊಕ್ಕ ನಿಕುಲು ಎಲ್ಲ ಏರ್ಲ ಬತ್ತಿಜಿನ ಐಕ ಅಡೆಗೆ ಬತ್ತದೆ ತೂಲೆ ನಿಕುಲು ವೆರೈಟಿ ಉಂಡು ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಉಂಡು.
ವೆರೈಟಿ ಉಂಡು ಹಂಡ್ರೆಡ್ ಪರ್ಸೆಂಟ್ ವೆರೈಟಿ ಏರ್ ಸೆಲೆಬ್ರಿಟಿ ಬರ್ಪೇರು
ಅವೇ ಮಾತೆಲ್ಲ
ಪ್ರತಿ ವರ್ಷ ಮಲ್ಲ ಮಲ್ಲ ಸೆಲೆಬ್ರಿಟಿ ನಕ್ಲೆ ಬತ್ತಿನಂಚಿನ ಸೊ ಒಂಜ ಸೆಲೆಬ್ರಿಟಿ ಸೇರ್ ಮಾತ ಬರ್ಪೇರು ದಾದ
ಈ ಜವನಿತ ಪನ್ನಡ ಬೊಕ್ಕ ಒಂದು ಪೂಜೆ ಐಕ್ ಮಾತ ನಮ್ಮ ಪದಿನಾರು ತಾರೀಕು ಪತ್ತೊಂದು ಗಂಟೆಗೆ ಊದು ಪೂಜೆ ಉಂಡು. ಆ ಪೊರ್ತುಗು ಬರಡು ಆ ಮಾತ ತುಳುನಾಡದ ಜನಕುಲು ಮಾತೆಲ್ಲ ಬರುಡು. ಆ ಅಪಗ ನಮ್ಮ ಎಂಕುಲ ಅವಲೇ ಸರ್ಪ್ರೈಸ್
ಟೈಮಿಂಗ್ಸ್ ವೀಕ್ಷಕರಿಗೆ ಒಂಜಿ ಎಂಚ ಎಂಚ ಪ್ರೋಗ್ರಾಮ್ಸ್ ವಾ ಪೊರ್ತುಗು ಇಪ್ಪುಂಡು ವಾ ಪೊರ್ತುಗು ಬರೋಡು ಪನ್ಲೆ.
ಪದಿನಾರು ತಾರೀಕಿಗೆ ಪತ್ತೊಂದು ಗಂಟೆಗೆ ಎಂಕಲ್ನ ಊದು ಕಾರ್ಯಕ್ರಮ ಉಪ್ಪುಂಡು. ಆ ಊದು ಕಾರ್ಯಕ್ರಮಕ್ಕೆ ನಮ್ಮ ಐತ ಸೆಲೆಬ್ರಿಟಿ ನಕ್ಲೆ ನಮ್ಮ ಲೆಪ್ಪ ಒಂದುಲ್ಲ ಅಂಚ ಮೋಸ್ಟ್ಲಿ ಬಾಲಿವುಡ್ ಆಕ್ಟರ್ ನಕ್ಲು ಎಲ್ಲ ಬರುವೆ ಇರುತ್ತೆ. ಅಂಡ್ ಅವು ಅಲ್ಪನೆ ಅಲ್ಪನೆ ಅವಲೇ ಬತ್ತಿನ ಜಾಗಡೆ ತೂಲೆ ಮಾತೆಲ್ಲ.
ಓಕೆ ಓಕೆ
ಬೊಕ್ಕ ಬೈಯಗ್ ಒಂಜಿ ಆಜರೆ ಗಂಟೆಗೆ ಜೆಂಡೆ ಮೆರವಣಿಗೆ ಉಂಡು. ಆಯ್ಡ್ ಬೊಕ್ಕ ಜೆಂಡೆ ಮೆರವಣಿಗೆ ಬೊಕ್ಕ ನೆಕ್ಸ್ಟ್ ದಿನ ಕಾಂಡೆ ಪದಿಮೂಜು ತಾರೀಕು ಕಾಂಡೆ ನಮ್ಮ ಪ್ರೊಸೆಷನ್ ಕುದ್ರೋಳಿ ದೇವಸ್ಥಾನ ಫಸ್ಟ್ ಸುರು ಪೋದು ಅಲ್ತರ್ದು ಕದ್ರಿ ದೇವಸ್ಥಾನ ಪಿದಾರ್ದು ರಡ್ಡು ಕಡೆ ಸ್ಟೇಜ್ ಪ್ರೋಗ್ರಾಮ್ ಉಂಡು. ಸ್ಟೇಜ್ ಪ್ರೋಗ್ರಾಮ್ ಉಂಟು ಸೀದಾ ನಮ್ಮ ಟ್ಯಾಬ್ಲೋಗೆ ಬರ್ಪುಂಡು ಸೀದಾ.
ಓಕೆ
ಪದಿಮೂರು ತಾರೀಕಿಗೆ ಆನಿ ಪದಿಮೂರು ತಾರೀಕು ದಾನಿ ಜಲ ಜಲಕ ರಾತ್ರಿ.
ಓಕೆ ದಸರಾ ಮೆರವಣಿಗೆ ಎಂಡ್ ಆಪುನಂಚಿನ ಮಸ್ತ್ ಒಂಜಿ ಆಕರ್ಷಣೆ ರೀತಿಡ್ ಈ ಸತಿ ಉಂಡು ಒಂದು ಪನ್ಪುನ.
ಎಂಡ್ ಆಪುನ ಖಂಡಿತ
ಜನಕುಲು ಮಾತ್ರ ಎಕ್ಸ್ಪೆಕ್ಟ್ ಮಲ್ಪೊಡು ಕಾತೊಂದಿಪ್ಪೊಡು ಯಾನಂತೂ ಬರ್ಪೆ ಜನಕುಲ್ಲ ಬರೋಡು ಒಂದು ಪನ್ಪುನ.
ಖಂಡಿತ ಖಂಡಿತ.
ಎಸ್ ಎಸ್ ಹಂಡ್ರೆಡ್ ಪರ್ಸೆಂಟ್ ಇನಿ ಕಾತರಡು ಮಾತೆರ್ಲ ಪಿಲಿಗೊಬ್ಬದ ಬಗ್ಗೆ ಕಾತೆರಡು ಉಲ್ಲೇರು. ಐನೊಟ್ಟುಗು ಇನಿ ಉದಯ ಪೂಜಾರ್ಲು ಇನಿ ಇಡೀ ಜಿಲ್ಲೆಡು ದಕ್ಷಿಣ ಕನ್ನಡಡು ಒಂಜಿ ಮಲ್ಲ ಫೈರ್ ಪುದರ್ ಒಂಜೆ ಡೇಟ್ ಇನಿ ಬಿಲ್ಲವೇರ್ನಕ್ಲೆನ ಒಂಚೂರು ಸಹಜವಾಯಿನಂಚಿನ ಕೂಗೆಂಚಿನ ಪಂಡ ಬಿಲ್ಲವೇರೆಗೆ ಅವಕಾಶ ಕೊರಡು ದಕ್ಷಿಣ ಕನ್ನಡ ಪನ್ಪುನಂಚಿನ ಒಂಜಾತ ವರ್ಷಡು ಕೇನೊಂದು ಬರ್ಪುನಂಚಿನ. ಈ ಸಂದರ್ಭಡು ಉದಯ ಪೂಜಾರ್ಲು ರಾಜಕೀಯವಾದ ಇಂಟ್ರೆಸ್ಟೆಡ್?
ರಾಜಕೀಯವಾದ ಇಂಟ್ರೆಸ್ಟ್ ಎಂಕ್ ಇಜ್ಜಿ ಪಂಡ ಎಂಕ್ ರಾಜಕೀಯದ ಪಂಡ ಎಂಕ್ಲೆ ಗೇರ್ ಸಪೋರ್ಟ್ ಮನ್ಪುವೆರ್ ಎಂಕುಲು ಖಂಡಿತ ಅಕಲ್ನೊಟ್ಟಿಗೊಲ್ಲ. ಇತ್ತೆ ತೂಲೆ ಇತ್ತೆ ಬಿಜೆಪಿಡ್ ಇತ್ತೆ ನಳಿನ್ ಕುಮಾರ್ ಕಟೀಲ್ ಮಸ್ತ್ ಎಂಗ್ಲೆ ಸಪೋರ್ಟ್ ಮಂದಿರ್ ಮಸ್ತ್ ಇತ್ತೆ. ಎಕ್ಸಾಂಪಲ್ ಅಂತ ದಾದ ಈ ನಾರಾಯಣ ಗುರು ಸರ್ಕಲ್ ಒಂಜಿ ಪ್ರಮುಖ ಮೇನ್ ಕಾರಣನೇ ಯಾರು ನಮ್ಮ ನಾರಾಯಣ ಗುರು ಸರ್ಕಲ್ಗೆ Nalin Kumar Kateel award, ಆತನ ಹರೀಶ್ ಪೂಂಜೆ ಅವಾರ್ಡ್, ಆತನ ವೇದವ್ಯಾಸ್ ಕಾಮತ್ ಅವಾರ್ಡ್ ಅಕುಲು ಮಸ್ತ್ ಸಪೋರ್ಟ್ ಮಂದಿರ್ ಎಂಕ್.
Okay okay
ಅವತ್ತಂದೆ ನೆಟ್ ಕಾಂಗ್ರೆಸ್ ನಮಕ್ ಯು ಟಿ ಖಾದರ್ ಅವಾರ್ಡ್ ಕಂಡಬಟ್ಟೆ ಯು ಟಿ ಖಾದರ್ ಮಸ್ತ್ ಸಪೋರ್ಟ್ ಮಂತದ ಎಂಕ್ಲೆಗ್.
okay okay
ಅಂಚಾದ ಎಂಕ್ಲೆಗ್ ದಯಪಂಡ ಇತ್ತೆ ಇತ್ತೆ ಕಾಂಗ್ರೆಸ್ ಗೌರ್ಮೆಂಟ್ ಉಪ್ಪುನಾಗಲ ಇತ್ತೆ ಖಾದರ್ ಎಂಕ್ಲೆಗ್ ಇತ್ತೆ ಕೆಲವು ಉಲ್ಲೇರು ಮಸ್ತ್ ಸಮಸ್ಯೆ ಕೊರ್ಪುನಕುಲು ಉಲ್ಲೇರು ನಮ್ಮ ಪಕ್ಷಡ್. ಅಂಡ ಆ ಟೈಮ್ ಉಡ್ಲ ಎಂಕ್ಲೆಗ್ ಖಾದರ್ ಎಂಕ್ಲೆಗ್ ಮಸ್ತ್ ಬ್ಯಾಕ್ ಬೋನ್ ಅದು ಉಂತುದುಂಡು, ಮಸ್ತ್ ಸಪೋರ್ಟ್ ಮಂತದುಂಡು.
help ಮಾಡ್ತೇವೆ.
ಅಂಚಾದ ಎಂಕುಲು ಖಾದರ್ ಆರೆಗ್ಲ ಎಂಕುಲು ಖಂಡಿತ ಎಂಕುಲು ಏಪಗ್ಲ ಅರ್ನ ಜೊತೆ ಉಲ್ಲ ಎಂಕುಲು.
ಓಕೆ
ಇಂಚೆಟ್ ನಳಿನ್ ಕುಮಾರ್ ಅವಾರ್ಡ್ ಎಂಕುಲು ಎಂಕಲ್ನ ಅರ್ನ ಒಂದು ಬಿಜೆಪಿ ಗೌರ್ಮೆಂಟ್ ಉಪ್ಪುನಾಗ ನಳಿನ್ ಕುಮಾರ್, ಹರೀಶ್ ಪೂಂಜೆ, ವೇದವ್ಯಾಸ್ ಕಾಮತ್ಲ ಎಂಕ್ಲೆಗ್ ಸಪೋರ್ಟ್ ಮಾಡ್ತದೆ. ಅಂಚಾದ ಎಂಕುಲು ಎಂಕ್ಲೆಗ್ ಒಂಜಿ ಒಂಜಿ ಪಕ್ಷ ಬಂದು ಪೂಜೆ ವಾಯ್ಕ್ಲ ಬ್ರ್ಯಾಂಡ್ ಆದಿಜ್ಜ ಓ ಬಿಜೆಪಿಗ್ ಕಾಂಗ್ರೆಸ್ ನಮಕ್ ಏರು ಹೆಲ್ಪ್ ಮನ್ಪೇರು ಅಕಲೊಟ್ಟಿಗೆ ನಮ್ಮ ಖಂಡಿತವಾದುಲ್ಲ ನಮ್ಮ ಏಪಗ್ಲ ಒಪ್ಪುವ ನಮ್ಮ ಸಂಘಟನೆ
ಓಕೆ okay ಲಾಸ್ಟ್ ಟೈಮ್ ಹರೀಶ್ ಪೂಂಜಾರ ಪರವಾದ ಪ್ರಚಾರಕ್ಕೆ ಹೋಗಿದ್ದಾರೆ.
ಖಂಡಿತ. ದಯಪಂಡ ಎಂಕುಲು ತುಲೆ ಒರಿಯಡ ಲಾಭದ ತುಂದು ಮಾತ್ರ ಅತ್ತು ಲಾಭದ ತುಂದು ಬೊಕ್ಕ ನಮ್ಮಲ ಅಕ್ಲೆಗ್ ಅವೇನ್ ನಮ್ ನಮ್ಮರ್ದ ದಾದ ಉಪಕಾರ ಹಾಕ್ಲಿಕ್ಕೆ ಬೋಡು ಅವೇನ್ ಮಂತ್ ಕೊರಡ ಆಪುನ ಅಕ್ಲೆಗ್ ಅಕಲ್ನ ಖಾಲಿ ನಮ್ಮ ಅಕಲ್ನ ಗೌರ್ಮೆಂಟ್ ಅಕಲ್ನ ಲಾಭದ ತೊಂದು ಬೊಕ್ಕ ನಮ್ಮ ಅಕಲ್ನ ಕೈ ತಲುಪೋಜಿನ ಸರಿ ಅಪ್ಪುಜಿ. ಅಕ್ಲೆಗ್ ಏಪ ನಮ್ಮ ನಮ್ಮ ಉಪ ಅವಶ್ಯಕತೆ ಉಂಟು ಅಪ್ಪ ಖಂಡಿತ ನಮ್ಮ ಅಕಲ್ನ ಜೊತೆ ಉಪ್ಪುವನೆ ಪನ್ಪುನ ಎಕ್ಸಾಂಪಲ್ ಇತ್ತ ಮುಲ್ಪ ಉರುವ ಬಿಲೋ ಸಂಘ ಒಂಜಿ ಮಂದಿರ ಅವಡಿತ್ತುಂಡು ಐಕ್ಲ ವೇದವ್ಯಾಸ್ ಕಾಮತ್ ಮಂತ್ ಕೊರ್ತುಂಡು.
ಅವಶ್ಯಕತೆ.
ಅಂಚೆ ಐಕ್ ನಳಿನ್ ಕುಮಾರ್ ಕಟೀಲ್ನ ಸಪೋರ್ಟ್ ಇತ್ತುಂಡು.
ಓಕೆ
ಆ ಇಂಚಿನ ಪೂರ ಅಪಗ ಅಕ್ಕುಲು ನಮ್ಮ ನಮ್ಮ ದಾದ ಬೇಡಿಕೆ ಏನು ಅಕ್ಕುಲು ಮಂತ್ ಕೊರ್ಪುನಾಗ ನಮ್ಮ ಅಕಲ್ನ ಜೊತೆ ಉಂತೋಡೆ ಅಪ್ಪುಂಡು.
ನಮ್ಮ ಮಕ್ಕಳ ಒಟ್ಟು ಉಂಟು ನ್ಯಾಚುರಲ್ ಅದು.
ಇತ್ತೆ ಇವನ್ ಖಾದರ್ ಈ ಖಾದರ್ ಇಂಕ್ ಯು ಟಿ ಖಾದರ್ ಕಂಡಬಟ್ಟೆ ಎಂಕ್ಲೆಗ್ ಎಂಗ್ಲ ಸಂಘಟನೆಗೆ ಒಂಜಿ ಮಸ್ತ್ ಸಪೋರ್ಟ್ ಮಂದಿರ. ಇತ್ತೆ ಗೌರ್ಮೆಂಟ್ ಉಪ್ಪುನಾಗ ಎಂಗ್ಲ ದಾದಾಂಡಲ ಇತ್ತೆ ಕೆಲವು ಮೆಡಿಕಲ್ದ ವಿಷಯ ಆವಡು ಆತನ ಕೆಲವು ಕಾಲೇಜ್ ಸೀಟ್ದ ವಿಷಯ ಆವಡು ಅಂಚಿನ ವಿಷಯ ಪೂರ ನಮ್ಮ ಖಾದರ್ ಅರ್ನಡೆ ಯು ಟಿ ಖಾದರ್ ನಡೆ ಪೋಯ್ಕೊಳ್ಳಿ ಇಮಿಡಿಯೇಟ್ ಒಂಜಿ ಇಮಿಡಿಯೇಟ್ ಏತೆ ಜನ ಪಡ ನಮ್ಮ ಲೆತ್ತದ ಬೇ ಆತ್ ಬೇಗ ಫೋನ್ ಮಂತದ ಬೇಲೆ ಮಂತ್ ಕೊಡ್ತುಂಡು ನಂಗೆ. ಅಂಚೆ ಮಸ್ತ್ ಸಂತೋಷ ಆಪುಂಡು.
ಓಕೆ ಓಕೆ ಮಸ್ತ್ ಸಂತೋಷ. ಅಂಚ ಬಂದು ಉದಯ ಪೂಜಾರ್ಲು ರಾಜಕೀಯವಾದ ಅಲ್ಲ ಇಂಟ್ರೆಸ್ಟೆಡ್ ಆತ್
ಇಜ್ಜಿ ಖಂಡಿತ ಇಜ್ಜಿ. ಆಡ ದಯಮಂತ ಪನ್ಪೆ ಏರ್ಲ ರಾಜಕೀಯದಕ್ಕಲು ಒಂಜಿ BIRUVER KUDLA ಸಂಘಟನೆದ ನೆಟ್ ಆ ಪಕ್ಷ ಈ ಪಕ್ಷ ಪನ್ಪುನ ಬುಡ್ಚಿ ಎಂಗ್ಲೆಗೆ ಎಂಗಲ BIRUVER KUDLA ಸಂಘಟನೆಗೆ ವಾ ಪಕ್ಷದಕ್ಕಲು ಸಪೋರ್ಟ್ ಮನ್ಪೇರು ಖಂಡಿತ ಅಕಲ್ನ ಜೊತೆ ಎಂಕುಲು ಉಲ್ಲಾ ಪಂದ ಪನೊಂದುಲ್ಲ ಅತ್ತೆ.
ಅಂಡ ಈರೇ ಒಂಜಾತು ಸಂದರ್ಶನದಲ್ಲಿ ಒಂಜಾತು ಒಂಜಿನ ಮೀಡಿಯಾದಲ್ಲ ಬತ್ತು ಫಂಡರ್ ಏನನ್ನ ದೊಂಕೊಂದುಲ್ಲೇರು ಏನನ್ನ ದೊಂಕೊಂದುಲ್ಲೇರು ಎಂದು ರಾಜಕೀಯ ಅಡಿ ರಿಜ್ಜಿ ಫಂಡಿ ಬುಕ್ಕ ವೈ ವೈ
ಖಂಡಿತ ತುಲೆ ಎಂಕುಲು ರಾಜಕೀಯ ಖಂಡಿತವಾದ ಇಜ್ಜ ಎಂಕ್ಲೆಗ್ ದಾದ ಎಂಗಲ ಸಮಾಜಮುಖಿ ಕೆಲಸ ಮನ್ಪುನೇ ಬೇಲೆ ಎಂಕ್ಲೆಗ್ ಮೇನ್ ಅದ. ಅಪಗ ನಮ್ಮನ ಏನ್ ಒಂಜಿ ಪಾತ್ರ ಪನ್ಪೆ ತುಲೆ ಎಂಕ್ಲೇನ ಒಂಜಿ ದೊಂಕೆರೆ ಒಂಜಿ ಬರುಚಿ ದೊಂಕೆರೆ ಬತ್ತನೆ ಎಂಕುಲು ಎಂಗ್ಲ ಎಂಚಿನ ಅಂದ ನಿಕ್ಲೆ ತೂಪಾದ ಕೊರಡಾಪುಂಡು ಆತೆ ಪನೊಂದು ಉಪ್ಪುನೆ ಆತೆ.
ಇದು ಉದಯ ಪೂಜಾರ್ಲು ರಾಜಕೀಯವಾದ ಒಯ್ಟ್ಲ ಇಜ್ಜೇರು ಏರು ಉದಯ ಪೂಜಾರ್ ನೊಟ್ಟುಗುಲ್ಲೇರು ಅಕ್ಲೆ ನೊಟ್ಟುಗು ಉದಯ ಪೂಜಾರ್ಲು ಉಲ್ಲೇರು. ಆಂಡಲ ಮೂಲು ಒಂಜಾತ ರಾಜಕೀಯ ನಾಯಕಿಯರ್ನಕ್ಲು ಉದಯ ಪೂಜಾರ್ಲೇನು ಟಾರ್ಗೆಟ್ ಮಲ್ತೊಂದುಲ್ಲೇರು.
ಖಂಡಿತ ಖಂಡಿತ ಅವು ಸಂದರ್ಭ ಬಂದಾಗ ನಕಲ್ನ ಪುದರ ಡೈರೆಕ್ಟ್ ಪಂಡ್ರಲ್ಲ ರೆಡಿ ಇಲ್ಲ.
ಓಕೆ,
ಖಂಡಿತ ಅದು ಪನ್ಪೆ ಅವು ದಯಪಂಡ ಅವು ಸಮಾಜದ ಕುಲೆ ಆಕ್ಲೆಗ್ ಉತ್ತರ ಕೊರಡಾಪು ಒಂಜಿ ದಿನ.
ಓಕೆ, ದಾಯೆ ದಾಯೆ ಎಂದದಿಪ್ಪಿದೆ
ದಾಯಗ್ಲೇಜಿ ನಮ್ಮ ಒಂಜಿ ಕೆಲವೊಂಜಿ ಮೂಲ ಪಂಡ ಬನ ರಾಜಕೀಯ ಉಪ್ಪುನತೆ ಕೆಲವನ ಆಯನ ಬನ ಇಮೆನ ಬನ ಅಂದ ಎಂಗ್ಲೆಗ್ ವಾ ಬನ ಲೆಜ್ಜಿ ಎಂಕ್ಲೆಗ್ ಎಂಕ್ಲೆಗ್ ದಾದ ಬೇಲೆ ಪೋಪುಂಡು ಎಂಗ್ಲ ಒಂಜಿ ಸಂಘಟನೆ ದಾದ ಬೇಲೆ ಬೋಡು ಆ ಒಂಜಿ ಲೆಕ್ಕಡ ಅವಲ ಆದುಪ್ಪು ಖಂಡಿತ ಖಂಡಿತ ಆದುಪ್ಪು ಖಂಡಿತ.
ನಳಿನ್ ಕುಮಾರ್ ಕಟೀಲ್ ರಾಪ್ತಿರನ್ನ. ಓಕೆ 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 ಆ ಕಾರಣಕ್ಕೋಸ್ಕರ ಇರ ಟಾರ್ಗೆಟ್ ಮಂತಂದಿಲ್ಲ.
ಮಂತದೇರು ಮಸ್ತ್ ಮಂತೇರು ಇತ್ತೆ ಎಲೆಕ್ಷನ್ ಆಯ್ ಬೊಕ್ಕಲ ಮಂತೇರು ಆಂಡ ದೇವರ ದಯಟ್ ಪನ್ಪುನು ಇತ್ತೆ ನಲ್ಲನ್ನೆ ಅವಾರ್ಡ್ ಅತ್ತದ ಯು ಟಿ ಖಾದರ್ ಅವಾರ್ಡ್ ಏರ್ಲೆ ನಮ್ಮನ್ನು ಬುರ್ದು ಕೊಡ್ತುಜೇರು ರಡ್ಡ ಪಕ್ಷದ ಕುಲ ಎಂಗ್ಲೇನ ಸಪೋರ್ಟ್ ಮಂತದೆ ನಮಗೆ ಒವೇ ತೊಂದರೆ ಅವನ್ ಲಕ್ಕ ತೂತೇರು ಎಂಕ್ಲಿಗೆ. ತುಲೆ ಬೊಕೊಂಜಿ ವಿಚಾರ ಎಕಡಿಗಿರ ಕೇಂಡರ್ ಇರ್ನ ದಾದ ಸಾರ್ಥಕ ಇರ್ನ ಜೀವನ ದಾದ ಸಾರ್ಥಕ ಮಂದಾರ್ ಬಂದು ಇತ್ತೆ ಯಾರೊಂಜಿ ಪನ್ಪುನು ಸಾರ್ಥಕ ನಮ್ಮ ಮನ್ಪುನ ನಮಕ್ ದೇವೇರ ನಮ್ಮ ದೇವೇರ್ನ ಆಶೀರ್ವಾದ ಇತ್ತಿನ ನಮ್ಮ ಸಾರ್ಥಕಪ್ಪ ಅವು ಎಂಚ ದೇವರನ ಆಶೀರ್ವಾದ ದೇಪಂಡ ನಮ್ಮ ಸಮಾಜಮುಖಿ ಕೆಲಸ ಮಂತಿನೇಟ್ ಆ ಪಾಪ ಬಡವೇರ್ನ ನಮ್ಮ ಕೊಂಚ ಆಶೀರ್ವಾದ ನಮ್ಮ ಈತ ಈತ ಪೊರ್ತು ಆ ನಮ್ಮ ಒಂಜಿ ಎಡ್ಡೆ ರೀತಿ ಉಲ್ಲ ನಮ್ಮ ದಯಪಂಡ ಈ ತುಲೆ ಮುರಣಿ ಎಲೆಕ್ಷನ್ ಮುಗಿಡು ಎಲೆಕ್ಷನ್ ಮುಗಿ ಕೂಡಲೇ ಇಮಿಡಿಯೇಟ್ ಒಂಜಿ ಎಂಚಿನ ಒಂಜಿ ಪಿತೂರಿನ ಕಾಂತ ನನ್ನ ಮಂಡೆಗೆ ಒಂಜಿ ಪಾಠ ತುಯ್ಯರು ಆಂಡ ಅವಳು ಓ ಪಿತೂರಿಲ್ಲ ನಡತಜ್ಜಿ ಆ ಪೂರ್ತಕ್ಕೆ ನಮಕ್ ಆ ದೇವೇರು ಆ ಈ ಸಮಾಜಮುಖಿ ಮಧ್ಯೆ ಈ ಜನಕಲ್ನ ಆಶೀರ್ವಾದ ನಮ್ಮ ಆ ನೆಕ್ ವಾ ಪಿತೂರಿಗ್ಲ ನಮ್ಮ ಬೂರ್ಜ ಆಂಡ ಅಕ್ಲೆಗ್ ಒಂಜಿ ಪನ್ಪುನು ನಿಕ್ಲೆಗ್ ಇಂಚಿನ ಪೂರ ಒಂಜಿ ಪಿತೂರಿಲೇನು ನನ್ನ ನನಾಂಡಲ ನಮ್ಮ ಪೆರ ಒಂಜಿ ನನ್ನ ಇಂಚನೆ ಪಿತೂರಿಲ್ ಮಂತುಂಡ ಇನ್ನಿಯತ್ತೆಲ್ಲ ಸಮಾಜ ಜನಕುಲೇ ನಿಕ್ಲೆಗ್ ಉತ್ತರ ಕೊರ್ಪೇರು ಖಂಡಿತ ಅವೆನ್ ತೂಲೆ.
ಹಾಂ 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 ಬೇಲೆ ಉಲ್ಲ.
ದಯಪಂಡ ನಮ್ಮ ಒವ್ವೇ ರಾಜಕೀಯ ಸಂಘಟನೆ ಅತ್ತು ನಮ್ಮ ಖಾಲಿ ಸಮಾಜಮುಖಿ ಬೇಲೆ ಮನ್ಪುನಂಚಿನ ಒಂಜಿ ಸಂಘಟನೆ ಅವೇನು ನಿಕ್ಕುಲು ಒರಿಪಣ ನಿಕ್ಲೆಗ್ಲ ಆ ದೇವರನ ಆಶೀರ್ವಾದ ಒಪ್ಪುಣು ಬಂದು ಏನೊಂಜಿ ಪಾತೆರ ಪನ್ನುಲೆ ಅನ್ ಸರಿ ಕೆಬಿ ಕೊರ್ದು ಕೇಳಲೆ ಆತೇ ಒಂಜಿ ಪನ್ಪುನು ನಿಕ್ಲೆ.
ಎಸ್, ಈತ ಪೊರ್ತು ನಮ್ಮಟ್ಟು ಸಂದರ್ಶನ ಭಾಗವಹಿಸಾಯರು. ಕೊನೆಯದಾದ ಇರ್ ಪನೋಡೊಂದಂಡ ಪತ್ತು ವರ್ಷದ ಇರ್ನ ಬಿರುವೆರ ಕುಡ್ಲ ಟೀಮ್ ಈ ಅಚೀವ್ಮೆಂಟ್ ದಾದಾ ಪನ್ಪರ್ ಜನಕುಲೆ.
ದಾಲೇಜಿ ಮಾತೆರೆಗ್ಲ ಮಸ್ತ್ thanks ಪನೋಡು. ದಯಪಂಡ ಸ ಒಂದು ಖಾಲಿ ಎಂದ ಒರಿಯಡ್ ದಾತಿನ ಸಂಘಟನೆ ಅತ್ತು ಒಂದು ಮಾತ ಸಮಾಜದ ಜನಕುಲು ಮಾತೆಲ್ಲ ಒಟ್ಟಾದ ಸೇರ್ದು ಎನ್ನ ಎನ್ನ ಒಟ್ಟಿಗೆ ತಿನ್ನ ಎನ್ನ ದೋಸ್ನಕುಲು ಒಟ್ಟಿಗೆ ಸೇರ್ದು ಮಂತಿನೇಟ್ ಒಂದು ಪತ್ತು ವರ್ಷ ಭಾರಿ ಎಡ್ಡೆ ರೀತಿ ಪೋತುನು ಅಂಚೆನೆ ಒಂದೇನು ನನಾತ್ ಎತ್ತರ ಕೊನೋಡು ಅಂಚ ನಿಕಲ್ನ ಮಾತೆಲ್ಲ ಜನಕಲ್ನ ಎಕ್ ಸಪೋರ್ಟ್ ಬೋರ್ಡ್ ಪಂದ್ಯಾನು ಕೇನೊಂದುಲ್ಲೆ. ನಮಸ್ಕಾರ,
ಎಸ್, ಈತ ಪೊರ್ತು ನಮ್ಮೊಟ್ಟಿಗೂ ಈ ಸಂದರ್ಶನ ಭಾಗವಹಿಸಿದ ಧನ್ಯವಾದಗಳು.
ಧನ್ಯವಾದ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಇಷ್ಟು ಹೊತ್ತುಗಳ ಕಾಲ ಬಿರುವೆರ್ ಕುಡ್ಲದ ಸಂಸ್ಥಾಪಕರಾಗಿರ್ತಕ್ಕಂಥ ಉದಯ ಪೂಜಾರಿ ಅವರು ಅವರ ಅನಿಸಿಕೆಗಳನ್ನು, ಅವರ ಮಾತುಗಳನ್ನು ಹೇಳಿದ್ದಾರೆ. ಖಂಡಿತವಾಗಿಯೂ ಕೂಡ ನಾಳದು ಹನ್ನೆರಡನೇ ತಾರೀಕಿಗೆ ನಡೀತಾ ಇರುವಂಥ ಊದು ಪೂಜೆಯ ಬಗ್ಗೆ ನಾವು ಕೂಡ ಕಾತರದಿಂದ ಕಾಯ್ತಾ ಇದ್ದೇವೆ. ಹದಿಮೂರನೇ ತಾರೀಕಿಗೆ ಇರುವಂಥ ಗ್ರ್ಯಾಂಡ್ ಪ್ರದರ್ಶನದ ಬಗ್ಗೆ ಕೂಡ ನಾವೆಲ್ಲರೂ ಕೂಡ ಆಕರ್ಷಿತರಾಗಿದ್ದೇವೆ, ನಾವೆಲ್ಲ ನಿರೀಕ್ಷೆಯಲ್ಲಿದ್ದೇವೆ. ನಾನಂತೂ ಭಾಗವಹಿಸ್ತಾ ಇದ್ದೇನೆ, ನೀವು ಬರ್ತೀರಿ ಅಂತ ಅಂದುಕೊಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಕರಾವಳಿ ಅಂದ್ರೇನೆ ಅದು ಹುಲಿವೇಷ, ಹುಲಿವೇಷ ಅಂದ್ರೇನೆ ಅದು ಬಿರುವೆರ್ ಕುಡ್ಲ. ದೊಡ್ಡ ಹುಲಿವೇಷದ ತಂಡದ ಒಬ್ಬ ದೊಡ್ಡ ಹುಲಿ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಈ ಬಿರುವೆರ್ ಕುಡ್ಲ ಪನ್ಪುನ ಸಂಘಟನೆ ದಯಸ್ಥಾನ.
ನಮ್ಮ ಊರುಡೊಂಜಿ ಪಿಲ್ತೇಸ ಜಪ್ಪಕ ಪನ್ಪುನೊಂಜಿ ಪಾತೆರ ದಿವುನ್ಯ ಆತ್ ಪೊರ್ತುಗು ಮಾತೆರ್ಲ ಒಂಜಿ ಐಕ್ ಒಪ್ಪಿಗೆ ಕೊರಿಯರು.
ಓಲ ಒಂಜಿ ಸಂದರ್ಭಡು ಉದಯ ಪೂಜಾರ್ಲೆಗ್ ಯಾವು ಬೊಡ್ಚಿ ಯಾನ್ ಎನ್ನಾತೆಗೆ ಇಪ್ಪೆ ಮಾರೆ ಎನ್ನ ಇಲ್ಲ ಎನ್ನ ವ್ಯವಹಾರ.
ನೆಗೆಟಿವ್ ಬರ್ಪುನ ಬರೊಂದೇ ಉಪ್ಪುಂಡು ಆಂಡ ಯಾನ್ ಓಲವೆನ್ ತರೆಕ್ ದೆತ್ತುನೊಂಜಿ.
ಉದಯ ಪೂಜಾರ್ನ ಸತ್ರುಲೆಗ್ ಉದಯ ಪೂಜಾರ್ನ ದಾದ ಮೆಸೇಜ್ ಆ ಸತ್ರು ಉಲ್ಲೇನ
ಮಿತ್ತು ಬನ್ನಗ ಶತ್ರು ನಕುಲು ಒಂಜಿ ಪುಟ್ಟುನ ಸಹಜ.
ಉದಯ ಪೂಜಾರ್ಲು ರಾಜಕೀಯವಾದ ಅಲ್ಲ ಇಂಟ್ರೆಸ್ಟೆಡ್ ಆತ್.
ಎಂಕಲೆನ ಒಂಜಿ ದೊಂಕೆದ ಒಂಜಿ ಬರುಚಿ ದೊಂಕೆದ ಬತ್ತನೆ ಎಂಕುಲು ಎಂಕಲ ಎಂಚಿನ ಅಂದ ನಿಕ್ಲೆ ತೂಪಾದ ಕೊರಡಾಪುಂಡು.
ಲಾಸ್ಟ್ ಟೈಮ್ ಹರೀಶ್ ಪೂಂಜಾರ ಪರವಾದ ಪ್ರಚಾರಕ್ಕೆ ಹೋಯಿತ.
ಒರಿಡ ಲಾಭದ ತುಂದು ಮಾತ್ರ ಸಮಾಜ ಜನಕುಲೇ ನಿಕ್ಲೆ ಉತ್ತರ ಕೊರ್ಪೇರು ಖಂಡಿತ ಅವೆನ್ ತೂಲೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.